ಸ್ನೇಹಿತರೆ ನಮಸ್ಕಾರ, ಇದು Kolar Digital news ಕಡೆಯಿಂದ. ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರೋದು ಕೆ ಉಪ್ಪಮಾರನಹಳ್ಳಿ, ಮಾಸ್ತಿ ಪೋಸ್ಟ್, ಮಾಲೂರು ತಾಲೂಕು. ನಂಜೇಗೌಡರ ಒಂದು ಮಾಲೂರು ಶಾಸಕರಾದ ನಂಜೇಗೌಡರ ಕ್ಷೇತ್ರಕ್ಕೆ ಬರ್ತಕ್ಕಂಥ ಉಪ್ಪಮಾರನಹಳ್ಳಿ ಮಾಸ್ತಿ ಪೋಸ್ಟಲ್ಲಿರ್ತಕ್ಕಂಥ ಒಂದು ದಾರಿನ ಇದೇ ಊರಿನ ಜನತೆ ಅವರ ಸ್ವಂತ ದುಡ್ಡಲ್ಲಿ ರೆಡಿ ಮಾಡಿಸ್ತಾ ಇರ್ತಕ್ಕಂಥ ಒಂದು ರಸ್ತೆ. ದಯವಿಟ್ಟು ನಾವು ಓಟ್ ಹಾಕಿ ಗೆಲ್ಲಿಸಿ ಇವ್ರನ್ನ ವಿಧಾನಸೌಧ ಕಳಿಸೋದಕ್ಕೆ, ನಾವೇ ದುಡ್ಡು ಹಾಕಿ ಇಲ್ಲಿ ರಸ್ತೆ ಮಾಡೋದಕ್ಕೆ, ಅಥವಾ ಅವ್ರೇನಾದರೂ ಅನುದಾನ ತಗೊಂಬಂದು ನಮಗೆ ಒಂದು ಈ ರಸ್ತೆಗಳು ಚರಂಡಿಗಳು ಮಾಡಲಿ ಅಂತನ? ಇದು ನಿಜವಾಗ್ಲೂ ಅಮಾನ್ಯ. ಏಕೆಂದರೆ ಸ್ವಂತ ದುಡ್ಡಲ್ಲಿ ಮಾಡ್ತಾ ಮಾಡ್ತಾ ಇದ್ದಾರೆ ನೋಡಿ ಅವರ ಊರಿನ ರಸ್ತೆ. ಇವತ್ತು ಉಪ್ಮಾರ್ನಹಳ್ಳಿಗೆ ಮಾತ್ರ ಸಮಸ್ಯೆ ಬಂದಿದೆ ಅನ್ಕೊಂಬೇಡಿ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಸಮಸ್ಯೆ ಇದೆ, ಇದೇ ಥರ ಸಮಸ್ಯೆ. ನೀವು ಓಟ್ ಹಾಕೋಕ್ಕೆ ಮುಂಚೆ ಯಾರನ್ನು ಗೆಲ್ಲಿಸ್ಬೇಕು, ಯಾರನ್ನು ಗೆಲ್ಲಿಸಿದಾಗ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ಆಲೋಚನೆ ಮಾಡಿ ಓಟ್ ಹಾಕಿ. ನೋಡಿ, ಇವತ್ತು ನಮ್ಮ ದುಡ್ಡು ಖರ್ಚು, ನಾವು ಕಟ್ತಕ್ಕಂಥ ಟ್ಯಾಕ್ಸ್ ದುಡ್ಡನ್ನ ಅವ್ರು ಮಜಾ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ದುಡ್ಡನ್ನ ನಾವು ಹಾಕಿ ನಮ್ಮ ರೋಡ್ ರಸ್ತೆನ ನಾವು ರೆಡಿ ಮಾಡ್ಕೊಳೋ ಪರಿಸ್ಥಿತಿ ಬಂದೈತೆ.